ಭಗವಾನ್ ಶ್ರೀ ರಾಮಕೃಷ್ಣ ಪರಮಹಂಸರ ಪತ್ನಿ ಶ್ರೀ ಶಾರದಾದೇವಿ ಅವರ ಜನ್ಮ ದಿನಾಚರಣೆ ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯಲ್ಲಿ ಇರುವಂತಹ ಶಾರದಾಶ್ರಮದಲ್ಲಿ ಸೋಮವಾರ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ಜನ್ಮದಿನದ ಅಂಗವಾಗಿ ಬೆಳಗ್ಗೆ ಶಾರದಾದೇವಿ ಅರ್ಚನೆ, ಹೋಮ, ಭಜನೆ, ವೇದಘೋಷ, ವಿಶೇಷ ಪೂಜೆ, ಶ್ರೀ ಶಾರದಾ ಮೂಲಮಂತ್ರ ಹೋಮ ಜರುಗಿತು. ಭಕ್ತರಿಂದ ಸಾಮೂಹಿಕ ಭಜನೆ, ಸ್ತೋತ್ರ ಪಠಣ, ನಾಮ ಸಂಕೀರ್ತನೆ ನಡೆದವು. ಹೋಮದ ಪೂರ್ಣಾಹುತಿ ಮತ್ತು ಮಹಾಮಂಗಳಾರತಿ ನಂತರ ಸಾರ್ವಜನಿಕ ಅನ್ನ ಸಂತರ್ಪಣೆ ಜರುಗಿತು. ಇದೇ ವೇಳೆ ನಡೆದಂತಹ ಧಾರ್ಮಿಕ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದಂತಹ ಹಿರಿಯೂರಿನ ಶಾರದಾಶ್ರಮ ಮಠದ ಚೈತನ್ಯಮಯಿ ಮಾತಾಜಿ ಮಾತನಾಡಿ, ತಮ್ಮ ಸಾಧನೆ, ತ್ಯಾಗ ಮತ್ತು ಪರಿಶ್ರಮದಿಂದ ಶ್ರೀರಾಮಕೃಷ್ಣ ಪರಮಹಂಸರು ಹಾಗೂ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರನ್ನ ಆಧ್ಯಾತ್ಮಿಕವಾಗಿ ಬೆಳೆಸಿದ ಮಹಾನ್ ಶಕ್ತಿ ಶ್ರೀ ಶಾರದಾ ದೇವಿಯವರದು. ಇಂದಿನ ಪೀಳಿಗೆಗೆ ಶ್ರೀ ಮಾತೆ ಶ್ರೀ ಶಾರದಾ ದೇವಿ ಅವರ ಬದುಕು, ತತ್ವ, ಸಂದೇಶ ಮತ್ತು ಆದರ್ಶಗಳು ದಾರಿ ದೀಪವಾಗಬೇಕು. ಎಲ್ಲರೂ ಅವುಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದರು. ನಗರದ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಶ್ರೀ ತ್ಯಾಗಮಯಿ ಮಾತಾಜಿ ಮಾತನಾಡಿ, ಶಾರದಾ ದೇವಿಯವರ ವ್ಯಕ್ತಿತ್ವ ಗಂಗಾ ನದಿಯ ಪಾವಿತ್ರತೆಯನ್ನು ಹೋಲುತ್ತಿತ್ತು. ಶಾರದಾ ದೇವಿಯವರ ಜೀವನ ಗಾಂಭೀರ್ಯ, ಚಾರಿತ್ರ್ಯ, ತೇಜಸ್ಸನ್ನು ಹೊಂದಿತ್ತು. ಶಾರದಾ ದೇವಿಯವರ ಕೀರ್ತನೆಗಳನ್ನು ಹಾಗೂ ಪುಸ್ತಕಗಳನ್ನು ಹೆಚ್ಚು ಓದಿದಷ್ಟು ಅವರ ಆದರ್ಶ ಮತ್ತು ಮಹತ್ವ ತಿಳಿಯುತ್ತಾ ಹೋಗುತ್ತದೆ. ಕೇವಲ ಓದಿದರೆ ಸಾಲದು, ಅವುಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ತಮ್ಮ ಜೀವನ ಉತ್ತಮ ಸ್ಥಿತಿಯಲ್ಲಿ ಸುಧಾರಿಸಲು ಸಾಧ್ಯ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾದೇವಿ ಜೀವನ ಗಂಗಾ ಪರೀಕ್ಷೆಯ ವಿಜೇತ ಬಹುಮಾನರಾಗಿರುವಂತಹ ಸುಷ್ಮಾ, ಶುಭ, ಮುಕುಂದ್, ನಯನ ಅವರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ ಶಾರದಾ ಆಶ್ರಮದ ಭಕ್ತವೃಂದ ಭಾಗವಹಿಸಿತ್ತು. ಮೌನೇಶಾಚಾರ್, NKSTV4, Challakere.